ಇಂದ್ರಲೋಕದಲ್ಲಿ ಇಂದ್ರನೇ ರಾಜ, ಯಮಲೋಕದಲ್ಲಿ ಯಮನೇ ರಾಜ. ಬಟ್ ಈ ನಾಟಕದಲ್ಲಿ ಈ ಅಗ್ನಿ ರಾಜನೇ ರಾಜ. ಸೇಡು ಆ ನರಸಿಂಹನ ಮೇಲೆ ಸೇಡು ತೀರಿಸಿಕೊಳ್ಳಬೇಕಾದರೂ ಹೇಗಾದರೂ ಮಾಡಿ ಆ ಬಸವಂತನನ್ನು ಒಳಗೆ ಹಾಕಿಕೊಳ್ಳಲೇಬೇಕು. ಇಲ್ಲ ಇಂದು ರಾತ್ರಿ ಆ ತಂಗಿ ಸೋವೆಯನ್ನು ಹೊತ್ತು ತರಿಸಿ ಅವಳನ್ನು ನಿಭಾಯಿಸಿ ನನ್ನ ಆಸೆಯನ್ನು ತೀರಿಸಿಕೊಳ್ಳಲೇಬೇಕು. ಅಂದಾಗ ಅಂದಾಗ ಈ ಅಗ್ನಿರಾಜನ ಆತ್ಮಕ್ಕೆ ಶಾಂತಿ. ಮುರುಗೇಶಿ, ಏ ಮುರುಗೇಶಿ,
ಕರೆದ್ರಿ ಅಪ್ಪ ದನಿಯಾರ?
ಏ ಮಾಡಕತ್ತಿಯೋ ಬೇಬರ್ಸಿ?
ನಾ ಬೇಬರ್ಸ್ ಅಲ್ರಿ, ಮುರುಗೇಶ್ ಮುರುಗೇಶ್ರಿ.
ಲೇ ತಲೆಟ, ನೀ ಮುರುಗೇಶನರಾಗು ಇಲ್ಲ ಪರದೇಶನರಾಗು, ಈ ತಿಂಗಳ ಜಮಾ ಖರ್ಚುಗಳೇ ಮಗನ ದನಕರಿಗೆ.
ಅಬ್ಬಬ್ಬಬ್ಬಬ್ಬ, ನನ್ನ ಮ್ಯಾಲೇನ ದೊಡ್ಡ ಸಾಹೇಬ ಆದನಲ್ಲಿ ಜ್ಞಾನಿ.
ಏ ಮುರುಗೇಶಿ,
ಒಳಸಿನ್ರಿ ಅಪ್ಪ ಪಾನ. ನೋಡ್ರಿ, ಈ ತಿಂಗಳ ಶೇಂಗಾ ಸೂರ್ಯಪಾನ ಜಮಾ ಖರ್ಚು ತೆಗೆದ 2 ಲಕ್ಷ, ಹತ್ತಿ ಗೊಂಜಾಳ ಜಮಾ ಖರ್ಚು ತೆಗೆದ 2 ಲಕ್ಷ, ಬಾರ್ ಅಂಗಡಿದು 5 ಲಕ್ಷ, ಆಯಿಲ್ ಮಿಲ್ಲಿಂದು ಕ್ಲಬ್ಬಿಂದು ಕೂಡಿ 15 ಲಕ್ಷ. ಒಟ್ಟ ಈ ತಿಂಗಳದ ಟೋಟಲ್ 4.
ಶಬಾಷ್! ಗಟ್ಟಿ ತಲೆ ಅಂದರೆ ನಿನ್ನಂತ ಶೆಟ್ಟಿ ತಲೆನೇ ಇರಬೇಕು. ಅಂದಾಗ ಮೆರೆಯುತ್ತಾನೆ ಈ ಅಗ್ನಿರಾಜ. ಧರ್ಮರಾಜ್, ಇನ್ನು ಸ್ವಲ್ಪ ದಿನದಲ್ಲಿ ನೀನಾಗುವೆ ಕರ್ಮರಾಜ. ಮುರುಗೇಶಿ, ಈ ಫೋನ್ ಬಂದಿರೋದು ಯಾರ್ದು ನೋಡು ಇದನ್ನ.
ಏನ್ರಿ ದನ್ಯಾರ, ಏನ್ರಿ ಅಪ್ಪ ಇದು 407 6666 ಮತ್ 6 ಐತ್ರಿ.
ಏ ಮುರುಗೇಶಿ, ಚಂದಾಗೆ ಕನ್ನಡದಲ್ಲಿ ಹೇಳು.
36 36 ಮತ್ತಾರು ಮತ್ತಾರು ಐತ್ರಿ ನೋಡ್ರಿ.
ಕೊಡಿಲ್ಲ ನೋಡ್ತೀನಿ. ಹೇಳೇ, ಬರೇ ಸಿಗಸ ಹಾರ ಬರೇ ಇದನ್ನೇ ಹೇಳ್ತಿಯಲ್ಲ ನೀ. ನಾ ನೋಡ್ತೀನಿ ತಾಯಿಲಿ. Hello, Agniraj speaking. ಹಾ, ಏನು? ಆ ರೇಡ್ ಮ್ಯಾನೇಜರ್ ಬಂದು ತನ್ನ ಗ್ಯಾಂಗನ್ನು ಕರೆದುಕೊಂಡು ಬಂದು ನನ್ನ ಕಂಟ್ರಿ ಸಾರಾಗೆ ನುಗ್ಗಿದ್ದಾನೆ. ಏ ಜಾನಿ,
ಮುಂದಿನ ದೇವರು ಯಾರ್ದಾರ ಕೊಡು.
ಆ ರೇಡ್ ಮ್ಯಾನೇಜರ್ ಬಂದು ತನ್ನ ಗ್ಯಾಂಗನ್ನು ಕರೆದುಕೊಂಡು ಬಂದು ನಮ್ಮ ಕಂಟ್ರಿ ಸಾರಾಗೆ ನುಗ್ಗಿದ್ದಾನಂತೆ. ಬೇಗ ಮಗ ಎಲ್ಲೇ ಎದ್ರು ಹಿಡ್ಕೊಂಡು ಬಂದು ಅವನ ರುಂಡವನ್ನು ಕತ್ತರಿಸಿ ಅದೇ ಬೆಂಕಿಯಲ್ಲಿ ಸುಟ್ಟು ಬಿಡು.
ಆಯ್ತು, ಸಮುದ್ರ ತೆರೆಯಂತೆ ರಭಸದಿಂದ ರೋಷದಿಂದ ಹೋಗಿರ್ತೇವೆ. ಜಾನಿಯ ಶೇಡಿಗೆ ಅವರಿಂದ ಸೋತು ಬೂದಿ ಆಗ್ಲೇಬೇಕು. ನೆತ್ತೆ ಗಾಡಿಯಲ್ಲಿ ನೆತ್ತಿ ಗಾಡಿಗಳಲ್ಲಿ ಗಟ್ಟಿ ದೇಹ ಮುಟ್ಟಾಯಿಸಲು ನನಗೆ 1000 ಆಣೆ ಬಂದು ಮಾಟ ಹಾಕಿದರೆ ಆ ಮ್ಯಾನೇಜರ್ ಚಾಟ ಕಟ್ಟದೆ ಬಿಡಲಾರೆ.
ಇಂದು ಮ್ಯಾನೇಜರ್ ದೇಹ
ಯಮಪುರ ಸದನಕ್ಕೆ.
ನಮಸ್ಕಾರ ಸಾವ್ಕಾರ್ರೆ.
ನಮಸ್ಕಾರ. ಬರಬೇಕು ಬಸವಂತ, ಬರಬೇಕು. ಏನು ಸಮಾಚಾರ?
ಏನಿಲ್ಲ ಸಾವ್ಕಾರ್ರೆ, ಬಡತನ ಹೆಚ್ಚಾಗಿ ಸ್ವಲ್ಪ ಹಣದ ಸಮಸ್ಯೆ ಆಗಿದೆ. ಅದಕ್ಕೋಸ್ಕರ ತಮ್ಮಲ್ಲೂ ಸಹಾಯ ಕೇಳಲು ಬಂದಿರುವೆ.
ಆ ಸರ್ದಾರನ ಮನೆಯಾಳಾಗಿ ನಿನ್ನ ತಮ್ಮನಿರುವಾಗ ನಮ್ಮಿಂದ ನಿಮಗೆ ಸಹಾಯವೇ? ಚೇಚೆ, ಇದು ವಿಚಿತ್ರ.
ವಿಚಿತ್ರವಲ್ಲ ಸನಿ, ಅವನು ಸಣ್ಣ ಹುಡುಗ, ಹೀಗಾಗಿ ಆ ಸಾವ್ಕಾರ ಹತ್ರ ಯಾವುದೇ ತರದ ವ್ಯವಹಾರ ಇಟ್ಟಿಲ್ಲ ನಾವು.
ಹಾಗಿದ್ದರೆ ಆ ನಿನ್ನ ತಮ್ಮನಿಗೆ ಅಷ್ಟೊಂದು ಸೊಕ್ಕೇಕೆ?
ಸಾವ್ಕಾರ್ರಿ, ನನ್ನ ತಮ್ಮ ಅಂತ ಸೊಕ್ಕಿನ ಕೆಲಸ ಏನ್ ಮಾಡ್ಯಾನ್ರಿ?
ಆ ಧರ್ಮರಾಜನ ಹಾಗೂ ನನ್ನ ವೈರತ್ವ ಇರೋದು ನಿನಗೂ ಗೊತ್ತೇ ಇದೆ. ಅಂಥದ್ರಲ್ಲಿ ನಿನ್ನ ತಮ್ಮ ನಡುಭಾಗಿ ಆಗಿ ನನ್ನ ವೈರತ್ವ ಕಟ್ಟಿಕೊಂಡಿದ್ದಾನೆ. ಅವತ್ತೇ ಅವನ ಕಥೆಯನ್ನು ಮುಗಿಸಿಬಿಡುತ್ತಿದ್ದೆ. ಆದರೆ ನಿನ್ನ ಮುಖ ನೋಡಿ ಸುಮ್ಮನೆ ಬಿಟ್ಟಿರೋನು.
ತಮ್ಮ ಬಸಣ್ಣ, ನೀ ಬಂದ ಕೆಲಸ ಏನಪ್ಪ?
ಏನಿಲ್ರಿ ಅಪ್ಪ ಸಾವ್ಕಾರ್ರಿ, ಸ್ವಲ್ಪ ಹಣದ ಅಡಚಣೆ ಆಗಿದೆ. ತಾವೀಗ 10,000 ರೂಪಾಯಿ ಕೊಟ್ರೆ ತುಂಬಾ ಸಹಾಯವಾಗುತ್ತೆ.
ಮುರುಗೇಶಿ, ಇವರಿಗೆ 10,000 ರೂಪಾಯಿಗಳನ್ನು ಕೊಟ್ಟು ಕಳಿಸಿಬಿಡು.
ಆಯ್ತ್ರಿ ದಿನಾರ. ಬಾಪ, ಏನ ಹೆಬ್ಬಟ್ಟಿನ ಕಂಪನಿನು ಏನ್ ಭರತ್ ಸಹಿ ಮಾಡ್ತೇವ? ಏನಪ್ಪ ಎಲ್ಲ ಏನ್ ಕೈಯಾಣ ಗೆರಿನ ಹೋಗಿದಾವಲ್ಲ ಇವು. ಒತ್ತಿ ಪಾನಿನ ಗೂಟ ಇದ್ರಾಗ ರಸಾನ ಇಲ್ಲ, ರಸ ಇಲ್ಲ. ಇಲ್ಲೈತಿ ನನ್ನ ಗೌರ್ಮೆಂಟ್ ಸಿಕ್ಕ ನೋಡ್ರಿ, ಗೌರ್ಮೆಂಟ್. ತಮ್ಮ, ಇದು 10,000 ಕೊಡೋದು ದೊಡ್ಡದಲ್ಲದ. ಇದ ನಮ್ಮ ದನ್ಯಾರ ಗೊತ್ತೇ, ನಮ್ಗೂಡ ಸ್ನೇಹ ಗೆಳತನ ಬಳಸ್ಬೇಕು, ಗೆಳತನ ಬಳಸ್ಬೇಕು ಬಸವಣ್ಣ.
ಆಗಲ್ರಪ್ಪ, ತಮ್ಮಿಂದ ತುಂಬಾ ಸಹಾಯವಾಯ್ತು. ನಾನಿನ್ನ ಬರ್ತೀನಿ ಸಾವ್ಕಾರ್ರಿ.
ಬರಬೇಕು ಬಸವಂತ, ಬರಬೇಕು. ಈ 10,000 ರೂಪಾಯಿಗಳು ಕೊಟ್ಟದ್ದು ನಿನ್ನ ಮನೆತನದ ಅಡಚಣೆಗಾಗಿ ಅಲ್ಲ, ನಿನ್ನ ಮನೆತನ ಸರ್ವನಾಶ ಮಾಡುವುದಕ್ಕಾಗಿ. ಇದೊಂದೇ 10,000 ರೂಪಾಯಿದಿಂದಲೇ ಆ ನಿನ್ನ ಮನೆತನ ತಲೆ ಕೆಡಿಸಿ ಅರಗಿಣಿಯಾಗಿ ಹೊರಬಂದ ನಿನ್ನ ತಂಗಿ ಶೋಭೆಯನ್ನು ನಿಭಾಯಿಸಿ ಆ ನಿನ್ನ ತಮ್ಮ ನರಸಿಂಹನನ್ನು ನನ್ನ ಕಾಲಾಗಿ ದುಡಿಸಿಕೊಳ್ಳದಿದ್ದರೆ ನನ್ನ ಹೆಸರು ಅಗ್ಗಿರಾಜನೇ ಅಲ್ಲ.
ನಡ್ರಿ ದನ್ಯಾರ, ಎಷ್ಟು ಸಿಟ್ಟಿಂದ ಎಂತ ಮಾತು ಹೇಳ್ದಾತ ಅಲ್ಲೇ ಒಳಗೆ ಹೇಳ್ತಾನೆ ನಡ್ರಿ.
Come on, come on, do the danger. Come on, come on, do the danger. ನಿನ್ನನ್ನು ಕಂಡು ಸ್ವರ್ಗವೇ ನಡುಗುತ್ತಿದೆ, ನಿನ್ನನ್ನು ಕಂಡು ಸ್ವರ್ಗವೇ ನಡುಗುತ್ತಿದೆ.
ಸಿದ್ದಪ್ಪ ಸೋಮಪ್ಪ ತುಮಾರಿ ಇವರು ಕಾಸ ಕಾಸ ನನ್ನ ಅಳಿಯನಾದ.